ಬರ್ಲಿಲ್ಲ, ಒಳ್ಳೇದಲ್ಲ.
ಧರ್ಮಸ್ಥಳ
ಅದೇ ರೀ, apart from speaking Hindu radical ಬಿಟ್ರೆ ಬೇರೆ ಏನಿದೆ ರೀ? ಅಲ್ಲ, what is that they want to do? What is that they want to prove? ಏನೋ ಮುಸ್ಲಿಂ ವಿರುದ್ಧವಾಗಿ ಮಾತಾಡಿದ ತಕ್ಷಣ ಲೀಡರ್ಶಿಪ್ ಬಿಟ್ರೆ ಏನಿದೆ ಇವ್ರ ಹತ್ರ? ಈಗ ಮುಸ್ಲಿಂ ವಿರೋಧಿ ಮಾತಾಡ್ಬಿಟ್ರೆ ಈಗ ಆಯ್ತು, ಇಷ್ಟೆಲ್ಲ ಮಾತಾಡ್ತಾರೆ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಮಾಡ್ತಾ ಇದ್ದಾರೆ, ನಾಚಿಕೆ ಆಗಲ್ವಾ ನಿಮಗೆ? ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಗ್ತಾ ಇದೆ ಅಲ್ಲ, ಮತ್ತೆ ಇದ್ಯಾಕೆ ಮಾಡ್ತಿದ್ದೀರಿ ನೀವು? ಎಲ್ಲ ಸ್ಪೋರ್ಟ್ಸ್ಗಳು ಬೇಡ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಡ್ಬೋದಾ ನೀವು?
ನೀವು ಕೇಳೋದು ತಪ್ಪಲ್ವಾ ಸರ್?
ಯಾಕೆ ಕೇಳಬಾರ್ದು?
ಸರ್, ಪಾಕಿಸ್ತಾನ ಜೊತೆ ಇದು ಕ್ರೀಡಾ ಮನೋಭಾವ.
ಹಾ, ಈ ಕ್ರೀಡಾ ಈಗ ನೀವು ಬೇರೆ ಬೇರೆ ಫಿಲಿಂ ಸೆಲೆಬ್ರಿಟಿಗಳು ಮಾಡಿದ್ರೆ ಅವ್ರನ್ನ ಬ್ಯಾನ್ ಮಾಡ್ತೀರಿ, ಬೇರೆ ಸ್ಪೋರ್ಟ್ಸ್ ನ ಬ್ಯಾನ್ ಮಾಡ್ತೀರಿ, ಕ್ರಿಕೆಟ್ ಯಾಕೆ ಆಡಿಸ್ತಾ ಇದೀರಿ? ಕೇಳ್ದೆ ನಿಮಗೆ, ಖೂನ್ ಕಾ ಬದಲ ಪಾನಿ, ಪಾನಿ ಕಾ ಬದಲ ಖೂನ್ ಅಂತ ಹೇಳಿದ್ರಿ. ಯಾರಿಗೆ ಅರ್ಜೆನ್ಸಿ ಇದೆ? ಏಷ್ಯಾ ಕಪ್ ಪಾಕಿಸ್ತಾನ ಇಂಡಿಯಾ ಆಡ್ಬೇಕಂತ ಯಾರಿಗೆ? ನಿಮ್ಗೆ ಏನ್ ಬೇಕಿದ್ ನೀವು ಮಾಡ್ಬಿಡ್ಬೋದು. ಇವ್ರು ಮಾಡಿದ್ರೆ ಗ್ರೇಟ್, ಬೇರೆ ಯಾರು ಏನ್ ಮಾಡಬಾರ್ದು. ಪಾಕಿಸ್ತಾನ ಜೊತೆ why are you playing to play match? Is it more important today? Pahalgam ಆಗಿನ ಮೂರು ತಿಂಗಳೂ ಆಗಿಲ್ಲ, ನಾಲ್ಕು ತಿಂಗಳೂ ಆಗಿರ್ತಾನೆ.
ಸರ್, ಯಾರು ಆರ್ಗನೈಸ್ ಮಾಡಿದ್ರು ಕಪ್?
ಯಾರು ಯಾರು ಆರ್ಗನೈಸ್ ಮಾಡೋದು?
ಯಾರು ಆರ್ಗನೈಸ್? ಇವು ಇಂಡಿಯಾದವರು, ಮೋದಿ ಆರ್ಗನೈಸ್ ಮಾಡಿದ್ರು.
ಮತ್ತೆ ಇನ್ಯಾರು ಮಾಡ್ತಾರೆ?
ಅಲ್ಲ, ಅವ್ರು
ಬಿ ಸಿ ಸಿ ಯಾರ ಕೈಲಿ ಇದೆ?
Sir, Asia
ಆಯ್ತು, we should boycott. No, we should not play.
I C C.
ಅಲ್ಲಲ್ಲ, that's what I say, no. ಇವ್ರು ಬೇಕಿದ್ದಾಗ ಆಯ್ತು, ನೀವು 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 ಬೈಕಾಟ್ ಮಾಡ್ಬೋದು. ನಿಮ್ ಕೈಗೆ ನೀರು ಬೈಕಾಟ್ ಮಾಡಕ ಸುಮ್ಮನೆ ಬಂದು ಹೇಳ್ಬಿಟ್ರಲ್ಲ. ನೀವು ಏನ್ ಬೇಕಿದ್ರೆ ಹೇಳಿದ್ರೆ ತೋರಿಸ್ಬಿಟ್ಟು ಟಿವಿಯಾಗ ಹೇಳ್ಬಿಟ್ರೆ ಹೋಗ್ಬಿಡ್ಬೋದಾ ಇವರು? ನಿಮ್ ಇಂಟ್ರೆಸ್ಟ್ ಏನ್? ಬೈಕಾಟ್ ಮಾಡ್ರಿ, ಹೋಗ್ಬಾರ್ದು. ಒಂದು ಏಷ್ಯಾ ಕಪ್ ಮಾಡಿದ್ರೆ ಏನಾಗತ್ತೆ? ಏಷ್ಯಾ ಕಪ್ ಬೈಕಾಟ್ ಮಾಡ್ಬೇಕು. Pakistan is playing, will not come and play ಅನ್ಬೇಕು. ಅದಕ್ಕೆ ಏನ್ ತಪ್ಪಿದೆ? ಸೊ what? ಒಂದು ಏಷ್ಯಾ ಕಪ್ ಮಾಡಿದ್ರೆ ಯಾರು ಲಾಸ್ ಇದೆ?
ಎದುರ್ಕೊಂಡು ಅವರೇ ಇದು ಮಾಡ್ತಾರೆ.
ಯಾರಿಗೆ ಲಾಸ್ ಯಾರಿಗಿದೆ? ಅದೇ ಯಾರಿಗೆ ಅದೇ ಯಾರಿಗೆ ರೀ, ಎದರದಲ್ರಿ, ಲಾಸ್ ಯಾರಿಗೆ ಆಗುತ್ತೆ ಅಂತ ಕೇಳಿರೋದು.
ನಾವೇ.
ಲಾಸ್ ಯಾರಿಗಿದೆ?
ಲಾಸ್ ಪ್ರಶ್ನೆ ಅಲ್ಲ ಇದು, ಗೇಮ್ ಗೇಮ್ ತರಾನೇ ನೋಡೋದು.
ಆಯ್ತ್ರಿ, ಮತ್ತೆಲ್ಲ ಅದೇ ತರ ನೋಡ್ಬೇಕಲ್ಲ. ಸ್ಪೋರ್ಟ್ಸ್ ಅಂದ್ರೆ ಎಲ್ಲ ಸ್ಪೋರ್ಟ್ ಅದೇ ತರ ನೋಡ್ಬೇಕು. ಫಿಲಿಂ ಇಂಡಸ್ಟ್ರಿ ಫಿಲಿಂ ಇಂಡಸ್ಟ್ರಿ ಅದೇ ತರ ನೋಡ್ಬೇಕು. ನಿಮಗೆ ಯಾವ್ದು ಬೇಕಾದ್ರೆ ಪಿಕ್ ಅಂಡ್ ಚೂಸ್ ಮಾತಾಡ್ಬಿಡ್ಬೋದಾ? ಇದು ಹಿಂಗೆ ಇದೆ ರೀ. ಹನ್ನೊಂದು ವರ್ಷದಿಂದ ಇದ್ದೇ ನೋಡಿ, ಇನ್ನೇನು ಹೊಸದು ಹೇಳ್ತೀರಿ? ಇದೇ ಇರೋದು ಈ ದೇಶದಾಗ, ಇನ್ನೇನೈತೆ? ಏನ್ what is that you want to prove? Is one of the greatest ever prime minister ಅಂತ ಪ್ರೂವ್ ಮಾಡೋದ್ಬಿಟ್ಟು ಬೇರೆ ಏನೋ ಪಾಯಿಂಟ್ಸ್ ಇದಾವ? ಏನ್ ಬೇರೆ ಪಾಯಿಂಟ್ಸ್ ಇದಾವ? ಅಷ್ಟೇ ತಾನೇ ಇರೋದು. ಬೆಳಗ್ಗಿನ ಸಾಯಂಕಾಲ ಒಂದೇ ಒಂದು ಚರ್ಚೆ ಏನಂತಂದ್ರೆ, Modi is one of the greatest prime minister ಅಂತ ಪ್ರೂವ್ ಮಾಡೋದ್ ಬಿಟ್ಟು ಬೇರೆ ಏನು ಈ ದೇಶದಲ್ಲಿ ಇಲ್ಲ. ಮಾಡ್ರಿ, ಅದಕ್ಕೇನಿದೆ?
ಧರ್ಮಸ್ಥಳದ ಬಗ್ಗೆ ಕೇಳಿದಕ್ಕೆ ನೀವೆಲ್ಲೋ ಪಾಕಿಸ್ತಾನ.
ಧರ್ಮಸ್ಥಳದ ಬಗ್ಗೆ ಏನ್ ಹೇಳಿದೆ ನಾನು ಕೇಳಿದೆ.
ಅಲ್ಲ ಸರ್, ಧರ್ಮಸ್ಥಳದ
ಅವ್ರು ಹೇಳಿದ್ರು ಬಾಂಗ್ಲಾದೇಶ ಅಂತ, ಅಲ್ಲಿ ಡೈವರ್ಟ್ ಆಯ್ತು.
ಅಲ್ಲ ಸರ್, ಧರ್ಮಸ್ಥಳದ ಕೇಳಿದ್ದು ನಾವು.
ಧರ್ಮಸ್ಥಳದ ಏನಿದೆ ಅಂದ್ರೆ ಪವನ್ ಕಲ್ಯಾಣ್ ಅಲ್ಲ, ಪವನ್ ಕಲ್ಯಾಣ್ ಬರ್ತಾ ಇದ್ದ ಅಂತಂದ್ರೆ ಕೇಳ್ಬೇಕು, ಎದಕ್ ಬರ್ತಾ ಪವನ್ ಕಲ್ಯಾಣ್?
ಇಲ್ಲ, ನೆನ್ನೆ
ಧರ್ಮ ಸಂರಕ್ಷಣೆಗೆ ಸರ್, ಧರ್ಮ ರಕ್ಷಣೆಗಾಗಿ.
ಇಲ್ಲ, ನಿನ್ನೆ ಒಂದು
ಅಲ್ಲ, ಏನ್ ಧರ್ಮ ರಕ್ಷಣೆ ಇದೆ? ನಾವೆಲ್ಲ ನೀವೆಲ್ಲ ನಾವೆಲ್ಲ ಸೇರಿ ಧರ್ಮ ರಕ್ಷಣೆ ಮಾಡಿ ಇವ್ರಿಗೆ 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 ಅಥಾರಿಟಿ ಇದೆ.
ಅವ್ರು ಆಂಧ್ರದಿಂದ ಬಂದು.
ಅಲ್ಲ, ಇವ್ರು ಯಾರ್ರಿ ಬರಕ್ಕೆ? ಅಲ್ಲ, let him come, but for what reason? For what reason he wants to come? ಅದಕ್ಕೆ ಹೇಳ್ತಾರೆ, ಪವನ್ ಕಲ್ಯಾಣ ಆಗಿರ್ಲಿ, ಎಲ್ಲರೂ ಬರ್ಲಿ. ನಿಮಗೆ ಹಿಂದೂಗಳ ಬಗ್ಗೆ ಅಷ್ಟು ಬಹಳ ಇದ್ರೆ ಶೋಷಿತ ವರ್ಗಗಳ ಜೊತೆ ಮತ್ತೆ ಕೊಡ ತೊಡ ಸ್ಟಾರ್ಟ್ ಮಾಡ್ರಿ. ಮದುವೆಗಳಾಗಿ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿರ್ಲಿ, ಸಣ್ಣ ಸಣ್ಣ ಸ್ವಾಮೀಜಿಗಳಿಗೆ ನಿಮ್ಮ ಮನೆ ಮುಂದೆ ಕರ್ಕೊಂಡ್ಬಂದು ಪೂಜೆ ಮಾಡಿಸ್ರಿ, ಕೊಡ ತೊಗೊಂಡ್ ಮಾಡ್ರಿ, ನಿಮ್ಮ ಅಕ್ಕ ತಂಗಿಯರಿಗೆ ಕೊಡ್ರಿ, ನಮ್ಮ ಅಕ್ಕ ತಂಗಿಯರಿಗೆ ಕೂಡ ಸ್ಟಾರ್ಟ್ ಮಾಡ್ರಿ. ಸಮಾಜದಲ್ಲಿ ಬದಲಾವಣೆ ಬೇಕಾದ್ರೆ ನೀವು ಹಿಂದೂ ಸಂಸ್ಕೃತಿಯಲ್ಲಿ ಬೇರೆ ಬೇರೆ ಸಮಾಜದಲ್ಲಿ ಕೀಳುವಾಗ ನೋಡೋದ್ ಬಿಡ್ರಿ. ಮತ್ತೆ ಯಾಕೆ ಇಷ್ಟು ಅಸಮಾನತೆ ಇದೆ ನಮ್ಮ ಹಿಂದೂ ಸಮಾಜದಲ್ಲಿ?
ಯಾಕಿದೆ? ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ಗುಡಿ ಗುಂಡಾರಗಳು ಕಟ್ಟೋರು ನಾವು, ಶಿಲ್ಪ ಕೆತ್ತೋರು ನಾವು, ಗುಡಿಗಳ ಒಳಗೋಗಕ್ಕೆ ಅವಕಾಶ ನಮ್ಗಿಲ್ಲ. ಅದಕ್ಕಾಗಂತ ಅವಕಾಶ ಮಾಡಿಕೊಡ್ರಿ. ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖವಾದ ಗುಡಿಗಳು ನಮಗೆ ಪೂಜೆ ಮಾಡಕ್ಕೆ ಅವಕಾಶ ಕೊಡ್ರಿ. ಇದು ಪ್ರಗತಿಪರ, ಪ್ರೋಗ್ರೆಸಿವ್ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಏನು ಮಾಡಿ ಇಂಥವು ಚರ್ಚೆ ಬೇಡ.
ಅಲ್ಲಿ ಮಾಡ್ಬೇಕಾಗಿದೆ ಯಾಕೆ ಸರ್?
ಮತ್ತೆ ಇವ್ರು ಹಿಡ್ಕೊಂಡ್ರಲ್ಲ, ಹಿಡ್ಕೊಂಡು ತಿರುಗಾಡ್ತಿದಾರೆ ಎಲ್ಲ ಕಡೆ.
ಇಲ್ಲ ಸರ್, ಅವು ಒಬ್ರಿಗೆ ಸೀಮಿತವಾಗಿರುವಂಥದ್ದು
ಮತ್ತೆ ಅವ್ರೆ ಅವ್ರಿಗೆ ಸೀಮಿತ ಐತಾ? ಮತ್ತೆ ಅವ್ರು ಮಾತಾಡ್ತಿದಾರೆ ಎಲ್ಲ ಹಿಂದೂ ಪರ, ನಿಮ್ ಪರ.
ಅಲ್ಲ ಸರ್. ನೀವು ಅಲ್ಲ, ನೀವು ಬುನಾದಿ ಹಾಕಿ
ಹಂಗಿದೆ ಪ್ರಾವಿಷನ್ ಇದೆ, ನೀವು ಮಾಡ್ತಾರೆ ಶಾಸಕಾಂಗದಾಗ ಮಾಡ್ಬೋದಾ?
ಮತ್ತೆ ನೀವು ಹೇಳ್ತಾ ಇದ್ದೀರಿ
ಮಾಡಕ್ ಹೇಳ್ರ ಮತ್ತೆ ಅವರಿಗೆ. ಶಾಸಕಾಂಗ ಅವ್ರೇ ಐತಲ್ಲ. ಅದಕ್ಕೆ ಹೇಳಿದ್ ನಿಮಗೆ ವೆರಿ ಗುಡ್ ಪಾಯಿಂಟ್. ಅವ್ರೆ ಹೇಳ್ಬಿಡ ಕೇಳಿ.
ಸರ್. ಇವತ್ತಿಂದ ಸ್ಟಾರ್ಟ್ ಮಾಡೋಣ, ನೀವು ಮಾಡಿ ಸರ್.
ಡೆಲ್ಲಿನಲ್ಲಿ ಡೆಲ್ಲಿನಲ್ಲಿ ನಾಳೆ ಮಾಡಿ.
ಇವತ್ತಿಂದಲೇ ಸ್ಟಾರ್ಟ್ ಮಾಡಿ, ನೀವು ಮಾಡಿ ಸರ್.
ಅದು ನಮ್ಮ ನಾವು ಮಾಡಲ್ರಿ ಅಂತವು ಅಲ್ಲ.
ಅವ್ರ ಕತೆ ಅವ್ರ ಕತೆ ಬಿಡಿ ಸರ್.
ಯಾಕೆ ಅವ್ರ ಕತೆ ಯಾಕ್ರಿ?
ನೀವು ನೀವು ಯಾಕೆ ಪದೇ ಪ- ಅಲ್ಲ, ನೀವು ಅವ್ರು ಕಂಪೇರ್ ಮಾಡ್ಕೋಬೇಡಿ, ನೀವು ಸ್ಟಾರ್ಟ್ ಮಾಡಿ.
ನೀವು ಅವ್ರ ಕತೆ ಹೇಳೋರ್ ಅಲ್ರಿ, ಕಂಪೇರ್ ಅಲ್ರಿ. ಸಿ, ನೀವು ಒಂದ್ ಪಾಯಿಂಟ್ ಮಾತಾಡಿದ್ಮೇಲೆ ನನಗೆ ಕಂಪ್ಲೀಟ್ ಮಾಡಕ್ ಬಿಡಿ. ಅವ್ರ ಕತೆ ಬಿಡ್ರಿ ಅಂದ್ರೆ ಏನು? ಮತ್ ನೀವು ಅವ್ರ ಕತೆ ಬಿಡ್ರಿ.
ನೀವು ಯಾಕೆ ಅಲ್ಲ, ನೀವು ಅವ್ರಿಗೆ ಯಾಕೆ ಕಂಪೇರ್ ಮಾಡ್ಕೊಂತಿದ್ದೀರಿ?
ನೀವು ಅವ್ರ ಅವ್ರ ಅಲ್ಲ, ನೀವು ಅವ್ರ ಕತೆ ನನಗೆ ಕೇಳಿ, ಅಲ್ಲ ಅವ್ರ ಕತೆ ನನಗೆ ಕೇಳಿ, ನೀವು ಅವ್ರ ಕತೆ ಬಿಡು ಅಂತಂದ್ರೆ ಏನಪ್ಪ ಅರ್ಥ ಅದು?
ನಾನು ಅದು
ನೀನ್ ಯಾರ ಕತೆ ಕೇಳಕತ್ತೆ ಅಲ್ಲಿಂದ ಇಲ್ಲಿವರೆಗೆ?
ಸರ್,
You are asking their question only to me. You are asking their question to me only, no?
ನಿಮ್ ನಿಮ್ಮ ಒಪಿನಿಯನ್ ಹೇಳಿ
ನಮ್ಮ ಒಪಿನಿಯನ್ ಹೇಳ್ದಲ್ರಿ, ಈಗ ಹೇಳ್ದಲ್ಲ, ಮದುವೆ ಮಾಡಿಸ್ಬಿಡ್ರಿ. ಎಲ್ಲಾ ಹಿಂದೂ ಸಮಾಜಗಳು ಸೌಕಾರಗಳು ಏನಿದಾರೆ, ಎಲ್ಲಾ ಸಣ್ಣ ಸಣ್ಣ ಬಡ ಹಿಂದೂಗಳಿಗೆ ರೊಕ್ಕ ಕೊಡಬೇಕು, ಆಸ್ತಿಗಳನ್ನ ಹಂಚ್ಬೇಕು, ಸಮಾನತೆ ಬರಬೇಕು. ನಮ್ಮ ಸಮಾಜಗಳು ದೊಡ್ಡ ದೊಡ್ಡ ಸಮಾಜಗಳು ಏನಿದಾರೆ, ಸಣ್ಣ ಸಣ್ಣ ಸಮಾಜಕ್ಕೆ ಮದುವೆ ಆಗ್ಬೇಕು. ಇದಾದ್ರೆ ಒಂದ್ ಸಮಾನತೆ ಬರ್ತದೆ.
ಬಿಹಾರ ಪಂಚಾಯತ್.
ಬಟ್ ನೀವು ಆ ರೀತಿ ಮಾತಾಡ್ಕೊಂಡು ಮುಸ್ಲಿಮ್ರಿಗೆ ಹೆಚ್ಚು ಅನುದಾನ ಕೊಟ್ರೆ ಯಾವ ರೀತಿ ಸರ್ ಆಗುತ್ತದು?
ನಾವಂಗೆ ಯಾರನ್ನ ಕೊಟ್ಟರಿ ರೀ?
ಈಗ ಕೇರಿಗಳಿಗೆ ಅವರ ಕಾಲೋನಿಗಳಿಗೆ
ಮೂರು ನೋಡ್ರಿ, ಇಲ್ಲಿವರೆಗೆ ಮೋದಿ ಸಾಹೇಬ್ರೆ ಪಾಕಿಸ್ತಾನ ಹೋಗಿದ್ದು, ನಾವು ಹೋಗಿಲ್ಲ. ಅಡ್ವಾಣಿ ಅವ್ರು ಪಾಕಿಸ್ತಾನಿಗೆ ಹೋಗಿದ್ದು, ವಾಜಪೇಯಿ ಸಾಹೇಬ್ರು ಪಾಕಿಸ್ತಾನಿಗೆ ಹೋಗಿ ನಾವು ಹೋಗಿಲ್ಲ. ಆಯ್ತಾ? ಪಾಕಿಸ್ತಾನಿಗೆ ಯಾವ್ದು ಬಸ್ ಬಿಟ್ಟಿದ್ದು ಅವ್ರೆ, ಸಮಜೋತ ಮಾಡಕ್ ಟ್ರೈ ಮಾಡಿದ್ದು ಅವರೇ. ಆಯ್ತು, ಇದೇ ಸ್ಕೀಮ್ಗಳು ಎಂ ಪಿನಾಗಿಲ್ಲ, ಇದು ಮೈನಾರಿಟಿ ಸ್ಕೀಮ್ಗಳು ಇಲ್ಲ. ಇದೇ ಸ್ಕೀಮ್ಗಳು ಬೇರೆ ಸ್ಟೇಟ್ಗಳಲ್ಲಿ, ಇದೇ ಸ್ಕೀಮ್ಗಳು ಮಧ್ಯಪ್ರದೇಶದಲ್ಲಿ, ಯು ಪಿನಲ್ಲಿ ಐತಿಲ್ಲ, ಚೆಕ್ ಮಾಡಿ ನೋಡ್ರಿ ಸ್ಕೀಮ್ಗಳು.
ಬಿಜೆಪಿ ಅವರು ಪಟ್ಟಿನೇ ಬಿಡುಗಡೆ ಮಾಡಿ ಸರ್, ಎಷ್ಟೆಷ್ಟು ನಿಮಗೆ ಅವ್ರಿಗೆ ಎಷ್ಟೋಗಿದೆ, ಬೇರೆಯವರಿಗೆ ಎಷ್ಟೋಗಿದೆ, ಬೇರೆ ಬೇರೆ ಜಾತಿಗಳಿಗೆ ಅಂತ ಅಲ್ಲ ಕೊಡೋದು ಒಳ್ಳೇದೇ ಒಳ್ಳೇದೇ ಒಳ್ಳೇದೇ.
ಅರೆ ಅಲ್ರಿ, ಅವ್ರು ಅಲ್ರಿ ಯಾಕೆ ಕೊಡಬಾರ್ದ್ರಿ? ಮುಸ್ಲಿಮ್ರಿಗೆ ಯಾಕೆ ಕೊಡ್ಬಾರ್ದು? ಐತೆ ಮತ್ತೆ ಅದ್ ಅದ್ ಬಿಟ್ರೆ ಬೇರೆ ಅದೇ ಹೇಳಿದ್ರಿ ಬಿಜೆಪಿ ಅಲ್ರಿ, ಎಲ್ಲಾ ಸಮುದಾಯಗಳು ಕೊಡ್ತೀವಿ, ಎಲ್ಲ ಸಮುದಾಯಗಳು ಕೆಲವು ಪ್ರಾವಿಷನ್ ಐತೆ ಕೊಡ್ತೀವಿ, ಯಾಕೆ ಕೊಡಲ್ಲ?
ಬಟ್ ಬಿಜೆಪಿ ಅವರು ಆ ಆ ಪ್ರಶ್ನೆ ಎತ್ತುತ್ತಾ ಇದೆ ಸರ್. ಎಲ್ಲ ಸಮುದಾಯಗಳಿಗೆ ಕೊಡಬೇಕು, ಅದರಲ್ಲೇನಿಲ್ಲ. ಬಟ್ ಅವ್ರ ಅಂಕಿಅಂಶಗಳನ್ನೇ ಬಿಡುಗಡೆ ಮಾಡ್ತಾರಲ್ಲ ಸರ್.
ಅದೇ ಅದೇ ಅದು ಬರೀ ಮುಸ್ಲಿಮ್ಸ್ ಅಂತ ಬಿಡುಗಡೆ ಮಾಡ್ತಾರೆ, ಅವ್ರಿಗೆ ಏನ್ ಅನುಕೂಲ ಬೇಕು ಅದೇ ತಾನೇ ಮಾಡೋದು. ಈಗ ಮೈನಾರಿಟೀಸ್ ಮೊದ್ಲಿಂದ ಐತೆ, ಮೈನಾರಿಟಿ ಸ್ಕೀಮ್ ಐತೆ. ಈಗ ಮೈನಾರಿಟೀಸ್ ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಐತೆ, ಅವ್ರು ಕಮ್ಮಿ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಕಮ್ಮಿ ಮಾಡಿದಾರೆ, ಅದು ತೋರಿಸ್ತಾರ ಅವರು? ಎಸ್ ಸಿ ಎಸ್ ಟಿಗಳಿಗೆ ಸ್ಕಾಲರ್ಶಿಪ್ ಕಮ್ಮಿ ಮಾಡಿದ್ರೆ ತೋರಿಸ್ತಾರ? ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಎಂಬತ್ತೈದು percent S C S T ಹುದ್ದೆಗಳು ಖಾಲಿ ಇದಾವೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸರ್. ನೀವು S C P T S P ಹಣನೇ ಎತ್ಕೊಂಡು ಹೋಗ್ಬಿಟ್ಟು ಗ್ಯಾರಂಟಿ ಗ್ಯಾರಂಟಿಗೆ ಹಾಕ್ತಾ ಇದ್ದೀರಲ್ಲ sir.
ಹಣ ಏನ್ ಎತ್ಕೊಂಡು ಅಲ್ರಿ, S C P T S P ತಂದವರೇ ನಾವು. We are the father of that.
sir. ಹೌದು ಸರ್,
ಅಲ್ಲ,
ಸರ್,
ತಂದಿರ್ ತಂದಿರ ಅದು ಬಳಕೆ
ಆಯ್ತು
ಅದಕ್ಕೆ ದುಡ್ಡು ವಾಪಸ್ ತಗೊಂಡ್ರ ಸರ್
ಆಗ್ತಿದೆ ಸರ್.
ಆಯ್ತು,
ಹಾಗಾದ್ರೆ ಈಗ?
ಅದು ಬಳಕೆ ಆಗ್ತಾ ಇದೆ
ಕೊಟ್ಟಿಲ್ವಲ್ಲ ಸರ್.
ಮಾತಾಡ್ತೇನ್ರಿ, ಕೇಳ್ರಿ ಸ್ವಲ್ಪ ಮಾತಾಡ್ತೇನ್ರಿ, ಸ್ವಲ್ಪ ಸಮಾಧಾನಗಿರ್ರಿ.
ಎಲ್ಲಿ ಡೈವರ್ಟ್ ಮಾಡ್ತಿದೆ ಸರ್?
ಅದ್ರಾಗ ಏನ್ ದುಡ್ಡಿದೆ ಆ ದುಡ್ಡನ್ನ ನಾವು ಡೈವರ್ಟ್ ಮಾಡಿರ್ತಕ್ಕಂಥದ್ದು ಒಂದು ಶಕ್ತಿ ಯೋಜನೆಗೆ ಮಾಡಿದೀವಿ. ಅದ್ರ ಬಗ್ಗೆ ಅದೇ ದುಡ್ಡು ಅವ್ರಿಗೆ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ನೇರವಾಗಿ ಡಿ ಬಿ ಟಿ ಮಾಡ್ತಾ ಇದೀವಿ.
ಸರ್, ಮೊದಲು ಕಾಮಗಾರಿ.